ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಶುಂಠಿ ಬೆಳೆ ಬಾಧಿಸುವ ವಿವಿಧ ರೋಗಗಳ ನಿರ್ವಹಣೆ ಈ ಕುರಿತಂತೆ ಸಕಲೇಶಪುರದ ದೋಣಿಗಲ್ನಲ್ಲಿರುವ ಸಾಂಬಾರ ಮಂಡಳಿಯ ಏಲಕ್ಕಿ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಕೆಎನ್ ಹರ್ಷ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಶುಂಠಿ ಬೆಳೆಯನ್ನ ಬಾಧಿಸ್ತಾ ಇರತಕ್ಕಂತಹ ವಿವಿಧ ರೋಗಗಳ ನಿರ್ವಹಣೆಯ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಶುಂಠಿ ನಮ್ಮ ಹಾಸನ ಜಿಲ್ಲೆಯ ಪ್ರಮುಖವಾದಂತಹ ಒಂದು ವಾಣಿಜ್ಯ ಬೆಳೆ. ಈ ಶುಂಠಿ ಬೆಳೆಯನ್ನ ನಮ್ಮ ಜಿಲ್ಲೆಯಲ್ಲಿ ಇರತಕ್ಕಂತಹ ಎಲ್ಲಾ ತಾಲೂಕುಗಳಲ್ಲಿಯೂ ಕೂಡ ಬೆಳೆಯಲಾಗುತ್ತೆ. ಇದು ರೈತರಿಗೆ ಹಣವನ್ನ ತಂದು ಕೊಡುವಂತಹ ಒಂದು ಬೆಳೆ ಅಂತ ಹೇಳಿ ಜನಪ್ರಿಯತೆಯನ್ನ ಗಳಿಸಿಕೊಂಡಿದೆ. ಆದರೆ ಕಳೆದ ವರ್ಷದಲ್ಲಿ ಅಷ್ಟಾಗಿ ಹಣವನ್ನ ಈ ಬೆಳೆ ತಂದುಕೊಡ್ಲಿಲ್ಲ. ಅದಕ್ಕೆ ಈ ಇಳುವರಿ ಜಾಸ್ತಿ ಇರಬಹುದು ಅಥವಾ ಬೇರೆ ಬೇರೆ ಕಾರಣಗಳು ಕೂಡ ಇರಬಹುದು. ಇನ್ನು ಈ ಸಾಲಿನಲ್ಲಿಯೂ ಕೂಡ ಶುಂಠಿಯನ್ನ ಯಥೇಚ್ಛವಾಗಿ ಬಿತ್ತನೆಯನ್ನ ಮಾಡಲಾಗಿದೆ. ಆದರೆ ಇನ್ನೇನು ಫಸಲು ನಮ್ಮ ಕೈಗೆ ಬಂತು ಅನ್ನುವಷ್ಟರಲ್ಲಿ ಅನೇಕ ರೋಗಗಳು ಈ ಶುಂಠಿ ಬೆಳೆಯನ್ನ ಬಾಧಿಸ್ತಾ ಇದ್ದಾವೆ. ಬಹಳ ಮುಖ್ಯವಾಗಿ ಇಷ್ಟು ವರ್ಷಗಳ ಕಾಲ ಇಲ್ಲದೇ ಇದ್ದಂತಹ ಈ ಬೆಂಕಿ ರೋಗ ಅನ್ನುವಂಥದ್ದು ವ್ಯಾಪಕವಾಗಿ ಬಾಧಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಈ ಒಂದು ಕಾರಣದಿಂದಾಗಿ ನಮ್ಮ ಶುಂಠಿ ಬೆಳೆಗಾರರು ಬಹಳ ಒಂದು ಚಿಂತೆಗೆ ಈಡಾಗಿದ್ದಾರೆ. ಈ ಬೆಂಕಿ ರೋಗ ಅನ್ನುವಂಥದ್ದು ಮತ್ತೆ ಇದ್ರ ಜೊತೆ ಬರ್ತಕ್ಕಂತಹ ಬೇರೆ ಬೇರೆ ರೋಗಗಳು ಯಾಕೆ ಬರುತ್ತೆ, ಬಂದಂತಹ ಸಂದರ್ಭದಲ್ಲಿ ಏನೆಲ್ಲ ಲಕ್ಷಣಗಳು ಗೋಚರಿಸುತ್ತೆ, ಇದನ್ನ ನಿರ್ವಹಣೆಯನ್ನ ಮಾಡುವಂಥದ್ದು ಹೇಗೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಸಕಲೇಶಪುರದ ದೋಣಿಗಾಲಿನ ಸಮೀಪ ಇರತಕ್ಕಂತಹ ಸಾಂಬಾರ ಮಂಡಳಿಯ ಏಲಕ್ಕಿ ಸಂಶೋಧನಾ ಕೇಂದ್ರದ ಹಿರಿಯ ವಿಜ್ಞಾನಿ ಡಾಕ್ಟರ್ ಕೆ ಎನ್ ಹರ್ಷ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಶುಂಠಿ ಬೆಳೆ ಬಹಳ ಒಂದು ಪ್ರಮುಖವಾದಂತಹ ವಾಣಿಜ್ಯ ಬೆಳೆ. ನಮ್ಮ ಜಿಲ್ಲೆನಲ್ಲಿ ಇವತ್ತು ರೈತರಿಗೆ ಏನಾದರೂ ಒಂದಷ್ಟು ಕೈತುಂಬ ದುಡ್ಡು ತಂದ್ಕೊಡ್ತಾ ಇರ್ತಕ್ಕಂಥ ಬೆಳೆ ಅಂತ ಹೇಳಿದ್ರೆ ಅದು ಶುಂಠಿ. ಈ ವರ್ಷದಲ್ಲಿ ನಮ್ಮ ಹಾಸನ ಜಿಲ್ಲೆ ಮತ್ತೆ ನಮ್ಮ ನೆರೆಹೊರೆಯ ಜಿಲ್ಲೆಗಳಲ್ಲಿ ಈ ಶುಂಠಿ ಬೆಳೆಯ ಒಂದು ಪ್ರಸ್ತುತ ಸ್ಥಿತಿ ಹೇಗಿದೆ ಅಂತೀರಿ?
ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಶುಂಠಿ ಬೆಳೆನ ರೋಗಗಳು ಬಹಳ ಹೆಚ್ಚಾಗಿ ಬಾಧಿಸ್ತಾ ಇದೆ. ಉದಾಹರಣೆಗೆ ತಾವು ಪ್ರಸ್ತಾಪಿಸಿದಾಗೇನೆ ಈ ಬೆಂಕಿ ರೋಗದ ವಿಚಾರಕ್ಕೆ ಬರೋದಾಯ್ತು ಅಂತಂದ್ರೆ, ಪ್ರಾರಂಭಿಕವಾಗಿ ಬೆಂಕಿ ರೋಗ ನಮಗೆ ಗೋಚರಿಸಿದ್ದು ಕೊಡಗು ಜಿಲ್ಲೆನಲ್ಲಿ, ಕುಶಾಲನಗರ, ಪಿರಿಯಾಪಟ್ಟಣ ಈ ಭಾಗಗಳಲ್ಲಿ ಏನು ಶುಂಠಿ ಬೆಳೀತಿದ್ರು.
ಓ.
ಕಳೆದ ವರ್ಷ ಆಗಸ್ಟ್ ಮಧ್ಯಭಾಗದಿಂದ ಸೆಪ್ಟೆಂಬರ್ ಟೈಮ್ನಲ್ಲಿ ಈ ಚುಕ್ಕಿ ರೋಗ ಅಥವಾ ಬೆಂಕಿ ರೋಗ ಕಂಡು ಬಂತು.
ಹ್ಮ್ ಹಾ ಹಾ
ಆದರೆ ಅಷ್ಟೊತ್ತಿಗಾಗಲೇ ಕ್ರಾಪು ತನ್ನ ಮೆಚುರಿಟಿ ಸ್ಟೇಜಿಗೆ ಬಂದ್ಬಿಟ್ಟಿತ್ತು, ಫಸಲು ಕಟಾವಿಗೆ ರೆಡಿ ಆಗಾಗಿತ್ತು.
ಹಾ ಹಾ ಕಟಾವಾಗಿ ರೆಡಿ ಇತ್ತು.
ಹಾಗಾಗಿ ಅಷ್ಟು ಚಿಂತೆ ಜನಗಳನ್ನ ಕಾಡ್ಲಿಲ್ಲ.
ಕಾಡ್ಲಿಲ್ಲ. ಹ್ಮ್
ಆದ್ರೆ ಈ ವರ್ಷ ಏನಾಯಿತು ಅಂತಂದ್ರೆ ಸೂಕ್ತವಾದಂಥ ವಾತಾವರಣ, ತಪ್ಪು ಬೇಸಾಯ ಕ್ರಮ.
ಹ್ಮ್ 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 ವಾತಾವರಣವೂ ಕೈ ಕೊಡ್ತು, ನಮ್ಮ ಬೇಸಾಯ ಕ್ರಮನೂ ಕೂಡ ಕೈ ಕೊಡ್ತು.
ನಾನು ಎರಡನೇ ಸತಿ ಹೇಳ್ತೀನಿ, ತಪ್ಪು ಬೇಸಾಯ ಕ್ರಮ, ತಪ್ಪು ಬೇಸಾಯ ಕ್ರಮ. ಹೌದು, ಇಲ್ಲಿ ಏನಾಯ್ತು ಅಂತಂದ್ರೆ ಈ ವರ್ಷ ಸಾಧಾರಣವಾಗಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ತುಂಬಾ ಹೆಚ್ಚಿನ ಬಿಸಿಲು, ಅಡ್ಡ ಮಳೆಗಳು ಬರ್ತಿದ್ದು, ಬೇಸಿಗೆ ಮಳೆಗಳು ತುಂಬಾ ಚೆನ್ನಾಗಿ ಬರ್ತಿತ್ತು, ಆರ್ದ್ರತೆ ಚೆನ್ನಾಗಿರ್ತಿತ್ತು.
ಹ್ಮ್ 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 ಹಾ
ಆದ್ರೆ ಈ ವರ್ಷದ ಸ್ಥಿತಿನ ನಾವು ಹಾಸನದ ವಿಚಾರಕ್ಕೆ ಗಮನಿಸ್ತು ಅಂತಂದ್ರೆ ಏಪ್ರಿಲ್ ಕೊನೆಯ ಭಾಗದಿಂದಾನೇ ನಮಗೆ ಮೋಡ ಕವಿದ ವಾತಾವರಣ, ಹೆಚ್ಚು ಮಳೆ, ತುಂತುರು ಮಳೆ, ಇವು ಮೂರೂ ಕೂಡ ಒಟ್ಟಿಗೆ ಸೇರಕ್ಕೆ ಶುರು ಆಯಿತು.
ಹ್ಮ್ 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 ಹ್ಮ್
ಮೇ ತಿಂಗಳಿನಲ್ಲಿ ನಮಗೆ ಮೂವತ್ತೆರಡು ಡಿಗ್ರಿ ದಾಟ್ಲೇ ಇಲ್ಲ.
ಹೌದು ಹೌದು.
ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಮೂವತ್ತೊಂಬತ್ತು ನಲವತ್ತೊಂದು ತನಕ ನಾವು ಉಷ್ಣಾಂಶ ದಾಖಲು ಮಾಡಿದೀವಿ.
ಈ ಸಾರಿ ಇನ್ನೂ ಒದ್ದಾಡ್ತಾ ಇದ್ವಿ ಬಿಸಿಲಿಲ್ಲ ಅಂತ ಹೇಳಿ.
ಈ ವರ್ಷ ಒದ್ದಾಡ್ತಾ ಇದೀವಿ ಬಿಸಿಲಿಲ್ಲ ಅಂತ.
ಹೌದು.
ಹಾಗಾಗಿ ಇದು ಮೊದಲನೇದು.
ಹ್ಮ್
ಎರಡನೇದು ಬೇಸಾಯ ಕ್ರಮದಲ್ಲಿ ಮಾಡಿರುವ ತಪ್ಪು ಅಂತ ನಾನು ಹೇಳದ್ನಲ್ಲ.
ತಾವು ಅದನ್ನ ಒತ್ತಿ ಹೇಳಿದ್ರಿ. ಈ ಹ್ಮ್
ಹೌದು, ಯಾಕೆ ಅಂತ ಹೇಳಿದ್ರೆ ಶುಂಠಿಗೆ ಬೇಕಾಗಿರುವಂತ ಪೋಷಕಾಂಶ ನಿರ್ವಹಣೆ ವಿಚಾರವಾಗಿ ಎಲ್ಲಾ ಶುಂಠಿ ಬೆಳೆಗಾರರು, ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚಿನ ಬೆಳೆಗಾರರು ಪೊಟ್ಯಾಶ್ ಗೊಬ್ಬರವನ್ನ ಸಮರ್ಪಕವಾಗಿ ಬಳಸೋದಿಲ್ಲ.
ಹ್ಮ್ ಹ್ಮ್ ಓ ಹೋ ಹೋ
ಅತಿ ಹೆಚ್ಚಿನ ಒತ್ತನ್ನ ಒಂದು ಡಿ ಎ ಪಿಗಾಗ್ಲಿ ಅಥವಾ ಸಾರಜನಕಕ್ಕಾಗ್ಲಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಅಸಮತೋಲನದಿಂದಾಗಿ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಇರೋದಿಲ್ಲ, ಬಹಳ ಬೇಗ ತುತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಭತ್ತದಲ್ಲೂ ಕೂಡ ನೋಡ್ಬೋದು.
ಹ್ಮ್
ಇದೇ ಪೈರಿಕ್ಯುಲೇರಿಯಾ ಅನ್ನುವಂತ ಶಿಲೀಂಧ್ರ ಭತ್ತದಲ್ಲೂ ಬೆಂಕಿ ರೋಗ ಉಂಟು ಮಾಡ್ತದೆ, ಇಲ್ಲೂ ಉಂಟು ಮಾಡ್ತದೆ.
ಹ್ಮ್
ಭತ್ತದಲ್ಲೂ ಕೂಡ ಯಾವ ಭತ್ತದ ತಾಕ್ನಲ್ಲಿ ನೀವು ಬರೇ ಸಾರಜನಕ ಗೊಬ್ಬರಕ್ಕೆ ಒತ್ತರ ಒತ್ತು ಕೊಟ್ಟು ಪೊಟ್ಯಾಶ್ ಗೊಬ್ಬರವನ್ನ ಕಡಿಮೆ ಮಾಡಿರ್ತೀರೋ ಅಂತಹ ತಾಕ್ಗಳನ್ನೇ ಇದರ ಬಾಧೆ ತುಂಬಾ ಹೆಚ್ಚಾಗಿ ಕಂಡು ಬಂದಿರುವಂತದ್ದು ದೃಢ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತೋಟಗಾರಿಕಾ ಮಹಾವಿದ್ಯಾಲಯ ಮೈಸೂರಿನ ಕೆಲವು ವಿಜ್ಞಾನಿಗಳ ತಂಡ ಒಂದು ಸರ್ವೆ ಮಾಡಿದ್ರು ಈ ಕುಶಾಲನಗರ ಮತ್ತೆ ಪಿರಿಯಾಪಟ್ಟಣ ಈ ಭಾಗದಲ್ಲಿ.
ಹ್ಮ್ ಪಿರಿಯಾಪಟ್ಟಣ. ಹ್ಮ್
ಅವರು ಕಂಡಂತ ಮೊಟ್ಟ ಮೊದಲ ಅಂಶ ಏನಪ್ಪಾ ಅಂತಂದ್ರೆ, ಯಾರು ಪೊಟ್ಯಾಶ್ ಗೊಬ್ಬರವನ್ನ ಶಿಫಾರಸು ಮಾಡಿರೋ ಪ್ರಮಾಣದಲ್ಲಿ ಕೊಟ್ಟಿಲ್ವೋ ಅಂತಹ ಕಡೆ ಬೆಂಕಿ ರೋಗದ ಹಾವಳಿ ತುಂಬಾ ಜಾಸ್ತಿ ಇದೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಮರ್ಪಕವಾದಂಥ ಸಮತೋಲನವಾದಂಥ ಪೋಷಕಾಂಶ ನಿರ್ವಹಣೆ ಕೇವಲ ಇಳುವರಿನ ಹೆಚ್ಚು ಮಾಡೋದಿಲ್ಲ, ರೋಗಗಳನ್ನ ನಿರ್ವಹಣೆ ಮಾಡೋದ್ರಲ್ಲೂ ಕೂಡ ಮಹತ್ತರವಾದಂಥ ಪಾತ್ರ ವಹಿಸ್ತದೆ.
ಹ್ಮ್ ಹ್ಮ್ ವಹಿಸುತ್ತೆ.
ಎರಡನೇ ವಿಚಾರಕ್ಕೆ ಬಂದ್ರೆ ಈ ಪೈರಿಕ್ಯುಲೇರಿಯಾ ಅನ್ನುವಂಥ ಶಿಲೀಂಧ್ರ ಇತ್ತೀಚೆಗೆ ಎರಡರಿಂದ ಮೂರು ವರ್ಷದಿಂದ ಮಾತ್ರ ನಮಗೆ ಬಾಧೆ ಬರ್ತಾ ಇರೋದು.
ಹ್ಮ್
ಈ ಹಿಂದೆ ಇದ್ರ ಸಮಸ್ಯೆ ಇರಲಿಲ್ಲ.
ಹೌದು. ಹ್ಮ್ ಹ್ಮ್
ಇದನ್ನ ಪಾಲಿಸೈಕ್ಲಿಕ್ ಅಂತ ಕೂಡ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಒಂದು ವರ್ಷದಲ್ಲಿ ಬಹಳಷ್ಟು ಜನರೇಷನ್ಸ್ ಅನ್ನ ಅದು ಈಚೆ ಆಗ್ತದೆ.
ಹ್ಮ್
ಎರಡನೇದಾಗಿ ಇದರ ಸ್ಪೋರ್ಸ್ ಏನು ಉತ್ಪಾದನೆ ಆಗುತ್ತೆ, ತುಂಬಾ ಸಾಧಾರಣವಾದ ಲ್ಯಾಂಗ್ವೇಜ್ ಅಲ್ಲಿ ಹೇಳಬೇಕು ಅಂದ್ರೆ ಮೊಟ್ಟೆಗಳು ಅಂತಲೇ ಅನ್ಕೊಳ್ಳೋಣ.
ಮೊಟ್ಟೆಗಳು. ಹ್ಮ್ ಹ್ಮ್
ಅದು ಒಮ್ಮೆ ಒಂದು ಗಿಡಕ್ಕೆ ಸೋಂಕು ಬಂತು ಅಂತಂದ್ರೆ ಎಂಟರಿಂದ ಹತ್ತು ಗಂಟೆ ಒಳಗಡೆ ಇಡೀ ತಾಕನ್ನ ಆವರಿಸ್ಕೊಳ್ಳುವಂತ ಶಕ್ತಿ ಇದೆ.
ಹ್ಮ್
ಅಂದ್ರೆ ಗಾಳಿನಲ್ಲಿ ಬಹಳ ಬೇಗ ಪಸರಿಸ್ತದೆ.
ಹ್ಮ್
ಮೋಡ ಕವಿದ ವಾತಾವರಣ ಇತ್ತು. ಮತ್ತೆ ಎರಡನೇದಿಂದ ಹೆಚ್ಚಾಗಿ ಲೀಫ್ ವೆಟ್ನೆಸ್ ಅಂತ ಹೇಳ್ತೀವಿ, ಎಲೆ ಮೇಲಿನ ತೇವಾಂಶ ಕೂಡ ಇದಕ್ಕೆ ತುಂಬಾ ಪೂರಕವಾದಂತ ವಾತಾವರಣ ಸೃಷ್ಟಿ ಮಾಡ್ತದೆ.
ಹ್ಮ್ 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 ಹ್ಮ್
ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಡಿಗ್ರಿ ಅಥವಾ ಇಪ್ಪತ್ತೊಂಬತ್ತು ಡಿಗ್ರಿ ಉಷ್ಣಾಂಶ, ವಾತಾವರಣದ ಉಷ್ಣಾಂಶ ಇದಕ್ಕೆ ಹೇಳ ಮಾಡಿಸಿದಂತ ಉಷ್ಣಾಂಶ ವಾತಾವರಣ.
ಒಂದು ವಾತಾವರಣ ಹ್ಮ್
ಹಾಗಾಗಿ ಇದೆಲ್ಲ ನೈಸರ್ಗಿಕವಾಗಿ ಸಿಕ್ತು. ಒಂದ್ ಕಡೆ ನಾವು ಅತಿ ಹೆಚ್ಚು ಸಾರಜನಕ ಕೊಟ್ಟು ಅದರ ಇಮ್ಯುನಿಟಿನೂ ಕಡಿಮೆ ಮಾಡಿದ್ವಿ.
ಹೌದು. ಹ್ಮ್
ಹಾಗಾಗಿ ಬಹಳಷ್ಟು ತಾಕಗಳಲ್ಲಿ ರೋಗದ ಬಾಧೆ ತುಂಬಾ ಜಾಸ್ತಿ ಆಯ್ತು.
ಹ್ಮ್
ಈ ರೋಗದ ಲಕ್ಷಣಗಳ ವಿಚಾರಕ್ಕೆ ಬಂದಾಗ ಇಲ್ಲಿ ಕನ್ಫ್ಯೂಷನ್ ಆಗತ್ತೆ.
ಹ್ಮ್
ಫಸ್ಟ್ ಏನ್ ಮಾಡ್ತದೆ, ಇದು ರೋಗ ಬಂದಾಗ ಹಸಿರು ಬಣ್ಣದ ಚುಕ್ಕಿ ತರ ಕಾಣುತ್ತೆ.
ಓಹೋ,
ಚುಕ್ಕಿ ರೋಗ ಬಂದೈತೆ, ಚುಕ್ಕಿ ರೋಗ ಬಂದೈತೆ ಅಂತ ಹೇಳಿ ಜನ ಅನ್ಕೊಂಡು.
ಬಂದಿದೆ ಅಂತ ಹೇಳಿ ಅನ್ಕೊಳ್ತಾರೆ. ಈಗಲೂ ಇದು ಬೆಂಕಿ ರೋಗ ಅನ್ನೋದಕ್ಕಿಂತಲೂ ಚುಕ್ಕಿ ರೋಗ ಅಂತಾನೆ ಹೆಚ್ಚು ಜನಪ್ರಿಯ ಆಗ್ಬಿಟ್ಟಿದೆ.
ಹೌದು ಹೌದು, ಅಂದ್ರೆ ನೀವು ಆ ಸಿಂಪ್ಟಮ್ಸ್ಗಳು ನೋಡಿದ್ರೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಚುಕ್ಕಿ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಚುಕ್ಕಿಗಳು ಎಲೆ ಮೇಲೆ ಬರುತ್ತೆ, ಕಾಂಡದ ಮೇಲೂ ಕೂಡ ಬರ್ತದೆ.
ಹ್ಮ್
ಹಾಗಾಗಿ ಯಾವಾಗ ಕಾಂಡದ ಮೇಲೆ ಚುಕ್ಕಿಗಳು ಬಂದು ಮಚ್ಚೆಗಳಾಗ್ತವೆ, ಆಗ ಇಡೀ ಕಾಂಡ ಮುರಿದು ಬೀಳ್ತದೆ ಗಾಳಿ ಬೀಸಿದಾಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಲೆಗಳಲ್ಲೂ ಅಷ್ಟೇ, ಆ ಚುಕ್ಕಿಗಳೆಲ್ಲ ತದನಂತರ ಹಳದಿ ಬಣ್ಣಕ್ಕೆ ತಿರುಗಿ ಮಚ್ಚೆ ಆಗಿ ಡೈಮಂಡ್ ಶೇಪಿನ ಮಚ್ಚೆಗಳಾಗಿ, ಅದಾದ ನಂತರ ಇಡೀ ಎಲೆ ಒಣಗ್ಲಿಕ್ಕೆ ಶುರು ಆಗ್ತದೆ, ನಂತರ ಎಲೆ ಉದುರೋಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ನಾವಿಲ್ಲೇನಾಗ್ತದೆ, ಸೂಕ್ತವಾದಂಥ ಪರಿಹಾರ ಕ್ರಮಗಳನ್ನ ತಗೊಬೇಕಾದಾಗ ಅಂಗಡಿಗೆ ಹೋಗಿ ಇವ್ರೇನ್ ಕೇಳ್ತಾರೆ, ರೈತರು ಸಾಧಾರಣವಾಗಿ ತೊಂಬತ್ತೈದು ಭಾಗ ರೈತರು ಮೊದಲ ಆಯ್ಕೆ ಅಂಗಡಿನೇ, ತಂತ್ರಜ್ಞಾನ ಇವರು ಹೋಗಲ್ಲ.
ಅಂಗಡಿನೇ ಹೋಗಲ್ಲ ಹೋಗಲ್ಲ ಅಲ್ಲಿಗೆ.
ಅವರು ಚುಕ್ಕಿ ರೋಗ ಬಂದೈತೆ ಅಂತ ಚುಕ್ಕಿ ರೋಗದ ಔಷಧಿ ಎತ್ಕೊಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಯಾವ ತರ ಚುಕ್ಕಿ ರೋಗ ಬಂದಿದೆ ಏನು ಎತ್ತ ಗಮನಿಸೋದಿಲ್ಲ.
ಗಮನಿಸಲ್ಲ.
ಹಾಗಾಗಿ ಎರಡನೇ ಹಂತದಲ್ಲಿ ರೈತರು ಎಡವಿದ್ದೆಲ್ಲಿ ಅಂತಂದ್ರೆ ಈ ಜಾಗದಲ್ಲಿ ಸಿಂಪಡಣೆ ಮಾಡೋದು.
ಸಿಂಪಡಣೆ ಮಾಡುವಂತ ಸಂದರ್ಭದಲ್ಲಿ.
ಮೂರನೇ ವಿಚಾರವಾಗಿ ಬಹಳಷ್ಟು ಸಂಶೋಧನಾ ಸಂಸ್ಥೆಗಳು ಯಾವಾಗ ಈ ರೋಗ ಉಲ್ಬಣ ಆಗ್ತಾ ಇದೆ ಅಂತ ಮನಗಂಟು ಆವಾಗ ಆಕಾಶವಾಣಿಯಾಗಿರ್ಬೋದು ಅಥವಾ ದಿನಪತ್ರಿಕೆಗಳಲ್ಲಾಗ್ಬೋದು, ಅದರಲ್ಲೆಲ್ಲ ಬಹಳಷ್ಟು ಪ್ರಕಟಣೆಗಳನ್ನ ಹೊರಡಿಸ್ತು.
ಹ್ಮ್ ಹ್ಮ್ ಕೊಟ್ರು. ಹೌದು.
ಹೊರಡಿಸಿದಾಗ ಏನಾಗತ್ತೆ ಸರ್, ಇದು ಇನ್ಫೆಕ್ಷನ್ ಆಗಿ ನಮಗೆ ಸಿಂಪ್ಟಮ್ಸ್ ಬರಲಿಕ್ಕೆ ಕನಿಷ್ಠ ಐದರಿಂದ ಏಳು ದಿನ ಕಾಲಾವಧಿ ಬೇಕು.
ಹ್ಮ್ ಹ್ಮ್
ನಮ್ಗೆ ಅಲ್ಲಿ ಕಣ್ಣಿಗೇನು ನಮ್ಗೆ ಲಕ್ಷಣಗಳು ಕಾಣ್ತಾ ಇಲ್ವಲ್ಲ, ರೋಗದ ಲಕ್ಷಣ ನನ್ನ ತಾಕ್ ಚೆನ್ನಾಗಿದೆ.
ಕಾಣಿಸ್ತಾ ಇರಲ್ಲ. ಹ್ಮ್
ಮುಂಜಾಗ್ರತಾ ಕ್ರಮವಾಗಿ ಬಹಳಷ್ಟು ಜನ ಔಷಧಿಯನ್ನ ಸಿಂಪಡಣೆ ಮಾಡದೇ ಇರುವಂತದ್ದು ಕೂಡ ಒಂದು ಕಾರಣ ಇಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಈ ಎಲ್ಲಾ ಒಟ್ಟಾರೆ ಕಾರಣಗಳಿಂದಾಗಿ ನಮಗೆ ಈ ರೋಗ ಇವತ್ತು ಕೇವಲ ಹಾಸನ ಒಂದೇ ಅಲ್ಲ, ಶುಂಠಿ ಬೆಳೀತಾ ಇರುವಂತಹ ಸಾಂಪ್ರದಾಯಿಕ ಪ್ರದೇಶ ಆಗಿರ್ಬೋದು ಅಥವಾ ನಾನ್ ಟ್ರೆಡಿಷನಲ್ ಏರಿಯಾ ಆಗಿರ್ಬೋದು, ಪ್ರತಿಯೊಂದು ಕಡೆನೂ ಇದರ ಬಾಧೆನ ಅಟ್ಟಹಾಸನ ತೋರಿದೆ.
ಹ್ಮ್ ಹೊಸ ಪ್ರದೇಶ, ಹ್ಮ್ ಹ್ಮ್ ಈ ಬೆಂಕಿ ರೋಗ ಬಂದಂತಹ ಸಂದರ್ಭದಲ್ಲಿ ಇದನ್ನ ಹೇಗೆ ನಿರ್ವಹಣೆಯನ್ನ ಮಾಡಬೇಕು, ಮತ್ತೆ ಈ ರೋಗ ನಾವು ಗುರುತು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ.
ಹೌದು,
ಯಾಕೆ ಅಂತ ಚುಕ್ಕಿ ಬರೋದ್ರಿಂದ ಚುಕ್ಕಿ ರೋಗ ಅಂತ ಹೇಳಿ ಅನ್ಕೊಬಿಡ್ತೀವಿ, ಬೆಂಕಿ ರೋಗವೇ ಇದು ಅಂತ ಹೇಳಿ ಕಂಡ್ಕೊಳ್ಳೋ ಅಂಥದ್ದು ಹೇಗೆ?
ಮೊದಲನೇ ಹಂತದಲ್ಲಿ ನಮಗೆ ಎಲೆಗಳು ಮತ್ತೆ ಕಾಂಡದ ಮೇಲೆ ಹಸಿರು ಬಣ್ಣದ ಚುಕ್ಕಿಗಳು ಕಂಡು ಬರ್ತದೆ.
ಹ್ಮ್
ತದನಂತರ ಆ ಚುಕ್ಕಿಗಳು ಮತ್ತೆ ಮಾರ್ಪಾಟಾಗಿ ಅಥವಾ ಡೈಮಂಡ್ ಶೇಪ್ ಚುಕ್ಕಿಗಳು ನಮಗೆ ವಜ್ರದ ಆಕಾರ ಚುಕ್ಕಿಗಳು ಕೂಡ ಕಂಡು ಬಂದು ಆ ಚುಕ್ಕಿ ಆಕಾರನ ಗಮನಿಸಿದಾಗ ಚುಕ್ಕಿ ಅಂಚಿನಲ್ಲಿ ನಮಗೆ ಬೂದು ಬಣ್ಣದ ಬಾರ್ಡರ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ ಸುತ್ತಿನ ಎಲೆ ಮೇಲಿರುವಂತಹ ಮಚ್ಚೆನ ಸೂಕ್ಷ್ಮವಾಗಿ ಗಮನಿಸಿದಾಗ ಆ ಭಾಗ ನಮಗೆ ಹಳದಿ ಬಣ್ಣವಾಗಿ ಕಾಣ್ತದೆ.
ಹ್ಮ್
ಇದಿಷ್ಟು ಕಂಡು ಬಂದಾಗ ಆಲ್ಮೋಸ್ಟ್ ನಮಗೆ ಚುಕ್ಕಿ ರೋಗ ಅನ್ನುವಂಥ ಲಕ್ಷಣ ಕಂಡು ಬರ್ತದೆ, ಅಂದ್ರೆ ಬೆಂಕಿ ರೋಗ ಅಂತ.
ಹಾ ಹ್ಮ್
ಇನ್ನು ಬೇರೆ ರೀತಿ ಚುಕ್ಕಿ ರೋಗ ಅಂದ್ರೆ ಫಿಲೋಸ್ಟಿಕ್ಟಾ ಲೀವ್ ಸ್ಪಾಟ್ ಅಂತ ಹೇಳ್ತೀವಿ. ಅದು ಬಂದ್ರೆ ಏನಪ್ಪಾ ಅಂತಂದ್ರೆ ಪೇಪರಿ ವೈಟ್ ಅಥವಾ ಬಿಳಿ ಬಣ್ಣದ ಚುಕ್ಕಿಗಳು ನಮಗೆ ಕಂಡು ಬರ್ತದೆ.
ಹ್ಮ್
ಅದು ದೊಡ್ಡವಾಗಿ ಮಚ್ಚೆ ಆಗ್ಲಿಕ್ಕೆ ಬಹಳ ಹೊತ್ತು ತಗೊಳುತ್ತೆ, ಮತ್ತೆ ಇಷ್ಟು ಬೇಗ ಸ್ಪ್ರೆಡ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಬೆಂಕಿ ರೋಗ ಬಂದಾಗ ಮೂರು ಲಕ್ಷಣಗಳನ್ನ ನಾವು ಗಮನಿಸಬೇಕು.
ಹಾ
ಆಲಿವ್ ಗ್ರೀನ್ ಅಥವಾ ಹಸಿರು ಬಣ್ಣದ ಚುಕ್ಕಿಗಳಿದೆಯಾ, ಎರಡನೇದು ಡೈಮಂಡ್ ಶೇಪ್ ಚುಕ್ಕಿಗಳಿದೆಯಾ, ವಜ್ರಾಕಾರ ಚುಕ್ಕಿಗಳು, ಅವು ಮಚ್ಚೆಗಳಾಗಿ ಮಾರ್ಪಟ್ಟಾಗಿದೆಯಾ ಅಂತ ಅಂದ್ಬಿಟ್ಟು ಇವು ಮೂರನ್ನ ಗಮನಿಸಿದಾಗ ನಮಗೆ ವಿಚಾರ ಗೊತ್ತಾಗತ್ತೆ.
ಹ್ಮ್ ಇದೆಯಾ, ಹ್ಮ್ ಕಡೆಯದಾಗಿ ಅದು ಹಳದಿ ಬಣ್ಣಕ್ಕೆ ತಿರುಗ್ತಾ ಇದೆ.
ಹಳದಿ ಬಣ್ಣಕ್ಕೆ ತಿರುಗತ್ತೆ.
ಹಾ
ನಾವು ಪ್ರಾರಂಭಿಕ ಹಂತದಲ್ಲೇನೆ ನಾವು ನಿರ್ವಹಣೆ ಮಾಡ್ತೀವಿ, ನನ್ನ ತಾಕ್ನಲ್ಲಿ ಇನ್ನೂ ಬಂದೇ ಇಲ್ಲ ಅನ್ನೋ ಆಗಿದ್ರೆ ಇವತ್ತಿಗೂ ಕೂಡ ಒಂದು ಪರ್ಸೆಂಟ್ ಬೋರ್ಡೋ ದ್ರಾವಣ ಸಿಂಪಡಣೆ ಖಂಡಿತವಾಗಿ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್
ಏನಪ್ಪಾ ಅಂತಂದ್ರೆ ನಮ್ಮ ತಾಕ್ನಲ್ಲಿ ಇನ್ನೂ ಕೂಡ ರೋಗ ಕಂಡಿರಬಾರ್ದು.
ಹ್ಮ್
ರೋಗ ಬಂದಿದೆ ಅಂತ ಕಂಡು ಬಂತು ಅಂತಂದ್ರೆ ಮಧ್ಯಂತರ ಶಿಫಾರಸಾಗಿ ಎರಡು ಶಿಲೀಂಧ್ರನಾಶಕಗಳನ್ನ ಶಿಫಾರಸ್ ಮಾಡ್ತೀವಿ. ಪ್ರತಿ ಲೀಟರ್ ನೀರಿಗೆ ಒಂದು ಎಮ್ ಎಲ್ ನಷ್ಟು ಪ್ರೊಪಿಕೆನಜೋಲ್ ಅಥವಾ ಟುಬುಕೆನಜೋಲ್ ಅನ್ನುವಂಥ ಶಿಲೀಂಧ್ರನಾಶಕವನ್ನ ನಾವು ಶಿಫಾರಸ್ ಮಾಡ್ತೀವಿ.
ಹ್ಮ್
ಇದಲ್ಲದೆ ಬಹಳಷ್ಟು ಕಡೆ ಇನ್ನೊಂದು ಏನಾಗತ್ತೆ, ಇಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಕೆಲವೊಂದು ಶಿಲೀಂಧ್ರನಾಶಕಗಳಿಗೆ, ಕೆಲವೊಂದು ಫಾರ್ಮುಲೇಷನ್ಗಳಿಗೆ ರೈನ್ ಫಾಸ್ಟ್ನೆಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸಿಂಪಡಣೆ ಮಾಡಿದಂಥ ಕೆಲವೇ ಗಂಟೆಗಳಲ್ಲಿ ಆ ಔಷಧಿ ಅಂಶ ಗಿಡವನ್ನ ಸೇರುವಂಥದ್ದನ್ನ ರೈನ್ ಫಾಸ್ಟ್ನೆಸ್ ಅಂತ ಹೇಳ್ತೀವಿ.
ಹ್ಮ್
ಉದಾಹರಣೆಗೆ ಟುಬುಕನಜೋಲ್ ಮತ್ತೆ ಟ್ರೈಸಾಕ್ಲಿ ಬಿಟ್ರಿಂದದು ಒಂದು ನೇಟಿವ್ ಅಂತ ಬರ್ತದೆ.
ಹ್ಮ್
ಆ ಕಾಂಬಿನೇಷನ್ ಇರುವಂತಹ ಔಷಧಿ ಬಹಳ ರೈನ್ ಫಾಸ್ಟ್ನೆಸ್ ಇರೋದ್ರಿಂದ ಬಹಳ ತುಂಬಾ ಚೆನ್ನಾಗಿ ಹತೋಟಿಯನ್ನ ಕೊಟ್ಟಿದೆ.
ಹ್ಮ್ ಹ್ಮ್
ಇದು ಒಂದು ಆಯ್ಕೆ. ಮತ್ತೆ ಇದನ್ನ ಸಿಂಪಡಣೆ ಮಾಡಿದ ನಂತರ ಎರಡನೇ ಸಿಂಪಡಣೆಯನ್ನ ನಾವು ವಾತಾವರಣನ ನೋಡಿಕೊಂಡು ಇಮಿಡಿಯೇಟ್ ಆಗಿ ಮಾಡಬೇಕಾಗತ್ತೆ. ವಾತಾವರಣ ಇದೇ ರೀತಿ ಮೋಡ ಕವಿದಾಗಿತ್ತು ಅಂತಂದ್ರೆ ಏಳರಿಂದ ಎಂಟನೇ ದಿನಕ್ಕೆ ಮತ್ತೊಂದು ಸಿಂಪಡಣೆಯನ್ನ, ಸ್ವಲ್ಪ ಬಿಸಿಲಿತ್ತು ಅಂದ್ರೆ ಇನ್ನೊಂದೆರಡು ದಿನ ತಡ ಮಾಡಿ ಕೊಡ್ಬೋದು.
ಹ್ಮ್
ಸಂಪೂರ್ಣ ನಮಗೆ ಕಂದುಗಳೆಲ್ಲ ಕಂದು ಬಣ್ಣಕ್ಕೆ ಬಂದು ಕಂದುಗಳೇ ನಾಶವಾಗಿ ಹೋಗಿದಾವೆ ಅಂತಂದ್ರೆ ಹೊಸ ಕಂದುಗಳು ಬರೋ ತನಕ ನಾವು ಕಾಯಲೇಬೇಕು.
ಹ್ಮ್ ಕಾಯ್ಬೇಕಾ ಕಾಯ್ಬೇಕಾಗುತ್ತೆ.
ಮತ್ತೆ ಆದಷ್ಟು ಗಾಳಿ ಆಡುವಂತ ವ್ಯವಸ್ಥೆಯನ್ನ ಮಾಡ್ಕೋಬೇಕು.
ಹ್ಮ್
ಎಲ್ಲಿ ಕಳೆಗಳು ಬೆಳೆದು ಗಾಳಿ ಸುಗಮವಾಗಿ ಆಡೋದಿಲ್ವಾ ಅಂತ ಕಡೆ ಕಳೆಗಳನ್ನೆಲ್ಲ ನಿರ್ವಹಣೆ ಮಾಡ್ಕೊಬೇಕು.
ಸಾಕ್ತಾ ಇಲ್ವಾ ತೆಗೆದು ಹ್ಮ್
ತಾಕನ್ನ ಸ್ವಚ್ಛವಾಗಿ ಇಟ್ಕೊಬೇಕು. ಇಷ್ಟನ್ನ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ದಯವಿಟ್ಟು ತಜ್ಞರನ್ನ ಸಂಪರ್ಕ ಮಾಡಿ.
ಮಾಡಿ ಆನಂತರ ಹ್ಮ್
ಈ ರೋಗ ಯಾವ ಹಂತದಲ್ಲಿದೆ ಅದನ್ನ ನೋಡಿ ಅವರು ಕೆಲವೊಂದು ತೀರ್ಮಾನಗಳನ್ನ ಹೇಳ್ತಾರೆ.
ಹಾ
ಹಾಗಾಗಿ ತಜ್ಞರನ್ನ ಸಂಪರ್ಕ ಮಾಡೋದು ಬಹಳ ಮುಖ್ಯ.
ಹಾ ತಾವು ಹೇಳಿದ್ರಿ ಕಳೆದ ವರ್ಷ ಎಲ್ಲೋ ದೂರದ ನಮ್ಮ ಕುಶಾಲನಗರ ಮತ್ತೆ ಪಿರಿಯಾಪಟ್ಟಣದ ಭಾಗದಲ್ಲಿ ಅದರಲ್ಲೂ ಕೂಡ ಬೆಳೆ ಅಂತಿಮ ಹಂತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕಾಣಿಸ್ಕೊಳ್ತು ಇದು ಅಂತ ಹೇಳಿದ್ರಿ. ಈ ವರ್ಷದಲ್ಲಿ ಇಷ್ಟೊಂದು ವ್ಯಾಪಕವಾಗಿ ಹೇಗೆ ಇದು ಪಸರಿಸ್ತು, ಮತ್ತೆ ಎಲ್ಲೆಲ್ಲಿ ಶುಂಠಿ ಬೆಳೀತಾರೋ, ಎಲ್ಲಿ ಅಸಾಂಪ್ರದಾಯಿಕವಾಗಿ ಶುಂಠಿ ಬೆಳೀತಾರೋ ಅಲ್ಲೆಲ್ಲವೂ ಕೂಡ ಈ ಒಂದು ರೋಗ ಕಂಡು ಬಂದಿದೆ. ಇಷ್ಟೊಂದು ವ್ಯಾಪಕವಾಗಿ ಇದು ಪ್ರಸರಣಗೊಳ್ಳಿಕ್ಕೆ ಹೇಗೆ ಸಾಧ್ಯ ಆಯಿತು?
ಇದಕ್ಕೆ ನಿಖರವಾಗಿ ಇಂಥದೇ ಕಾರಣ ಅಂತ ಇದುವರೆಗೂ ಯಾರು ದೃಢೀಕರಣ ಆಗಿಲ್ಲ ಸರ್.
ಹ್ಮ್
ಆದ್ರೆ ಕೆಲವೊಂದು ಊಹೆಗಳಿದ್ದಾವೆ. ಈ ಶಿಲೀಂಧ್ರದ ನೇಚರ್ ಏನಪ್ಪಾ ಅಂತಂದ್ರೆ ಗಾಳಿನಲ್ಲಿ ಪಸರಿಸ್ತದೆ, ಕಿಲೋಮೀಟರ್ ಗಟ್ಟಲೆ ಪಸರಿಸ್ತದೆ.
ಪಸರಿಸುತ್ತೆ, ಓ ಹೋ ಹೋ
ಹಾಗಾಗಿ ಭತ್ತ ಬೆಳೆಯುವಂತಹ ಪ್ರದೇಶಗಳು ಬೇಕಾದಷ್ಟಿದೆ.
ಹ್ಮ್
ಬೇಸಿಗೆನಲ್ಲಿ ಭತ್ತ ಬೆಳೆಯುವಂಥ ಪ್ರದೇಶಗಳಿದಾವೆ.
ಹಾ
ಮತ್ತೆ ಬೇಸಿಗೆ ಕಳೆದು ಕಟಾವು ಬರೋ ಟೈಮ್ಗೆ ನಮ್ಗೇನಾಯ್ತು, ಮೋಡ ಕವಿದ ವಾತಾವರಣ ಶುರು ಆಯ್ತು, ಅದ್ರ ಜೊತೆಗೆ ಮಳೆ ಬಂತು.
ಹ್ಮ್ ಶುರು ಆಯಿತು,
ಇದು ಆ ಸ್ಪೋರ್ಸ್ ಅನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ ಅಥವಾ ಅದರ ಮೊಟ್ಟೆ ಮರಿಗಳನ್ನ ಪ್ರೊಡ್ಯೂಸ್ ಮಾಡಲಿಕ್ಕೆ ಬೇಕಾದಂಥ ವಾತಾವರಣ ಸೃಷ್ಟಿಯಾಯಿತು.
ಹ್ಮ್ ಹ್ಮ್
ಬೀಸುವಂತ ಗಾಳಿ ಜೊತೆ ಅದು ಹರಡು ಬಂತು.
ಹರಡು ಬಂತು.
ಹಾಗಾಗಿ ಇದು ಬೀಸೋ ಗಾಳಿ ಜೊತೆ ಹೋಗೋದ್ರಿಂದ ನಾವು ಇಂಥದೇ ಕಾರಣ ಅಂತ ನಿಖರವಾಗಿ ಹೇಳೋದು ಕಷ್ಟ ಆಗ್ತದೆ
ಹ್ಮ್ ಹಾ ಹಾ ಮತ್ತೆ ಈ ಸಾಲಿನ ವಿಶೇಷ ಏನು ಅಂತ ಹೇಳಿದ್ರೆ, ಇದು ವ್ಯಾಪಕವಾಗಿ ಈಗೆಲ್ಲ ಕಡೆನೂ ಕೂಡ ಕಾಣಿಸ್ಕೊಂಡಿದೆ. ಯಾವ ಹಂತದಲ್ಲಿ ಇರ್ತಕ್ಕಂತಹ ರೋಗವನ್ನ ನಾವು ನಿರ್ವಹಣೆಯನ್ನ ಮಾಡಬಹುದು, ಯಾವ ಹಂತವನ್ನ ಮೀರಿದ ಮೇಲೆ ಅದನ್ನು ಕೈ ಬಿಡ ಅಂತದ್ದು ಸೂಕ್ತ ಅಂತ
ಸರ್. ನಿರ್ವಹಣೆ ವಿಚಾರಕ್ಕೆ ಬಂದಾಗ ಪ್ರತಿಯೊಬ್ಬ ರೈತನಿಗೂ ಅವನ ಬೆಳೆ ಉಳಿಸ್ಕೊಳ್ಳೋದು ಇವತ್ತು ಬಹಳ ದೊಡ್ಡ ಚಾಲೆಂಜ್ ಆಗಿದೆ.
ಚಾಲೆಂಜ್ ಆಗಿದೆ.
ಯಾಕಂದ್ರೆ ಒಂದ್ ಕಡೆ ಬೆಳೆ ಉಳಿಸ್ಕೊಂಡ್ರು ನಂತರ ಬೆಲೆ ಸಿಗೋದಿಲ್ಲ ಮಾರ್ಕೆಟಲ್ಲಿ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ನನ್ನ ತಾಕ್ನಲ್ಲಿ ಇನ್ನೂ ರೋಗ ಬಂದಿಲ್ಲ ಅನ್ನೋ ಭ್ರಮೆನಲ್ಲಿ ದಯವಿಟ್ಟು ಕೂರಕ್ಕೆ ಹೋಗ್ಬೇಡಿ.
ಹ್ಮ್
ಇಮಿಡಿಯೇಟ್ ಆಗಿ ಶಿಫಾರಸ್ ಮಾಡಿರುವಂತ ಟುಬುಕನಜೋಲ್ ಆಗ್ಬೋದು, ಪ್ರೊಪೊಕೆನಜೋಲ್ ಆಗ್ಬೋದು, ಈ ಶಿಲೀಂಧ್ರನಾಶಕವನ್ನ ಒಂದು ಮಿಲಿ ಪ್ರತಿ ಲೀಟರ್ಗೆ ಹಾಕೊಂಡು ಸ್ಪ್ರೇ ಮಾಡ್ಕೊಂಬಿಡಿ.
ಹ್ಮ್
ರೋಗ ಇರಲಿ ಇಲ್ಲದೆ ಇರಲಿ.
ಹ್ಮ್
ರೋಗ ಬಂದ ನಂತರ ರೋಗದ ತೀವ್ರತೆಯನ್ನ ಗಮನಿಸ್ಕೊಂಡು ಯಾವ ಕಾಂಬಿನೇಷನ್ನಲ್ಲಿ ನಾವು ನಿಮಗೆ ಔಷಧಿ ಕೊಡಬೇಕು ಅನ್ನೋದನ್ನು ತಜ್ಞರು ತೀರ್ಮಾನ ಮಾಡ್ತಾರೆ.
ಹ್ಮ್
ಎಲೆ ಚುಕ್ಕಿಗಳು ಆಗಷ್ಟೇ ಶುರು ಆಗಿದ್ರೆ ದಯವಿಟ್ಟು ತಡ ಮಾಡಬೇಡಿ.
ಹ್ಮ್
ಹೇಳಿದ್ನಲ್ಲ, ಎಂಟರಿಂದ ಹತ್ತು ಗಂಟೆನಲ್ಲಿ ರೋಗ ಇಡೀ ತಾಕನ್ನೇ ಆವರಿಸ್ತದೆ ಅಂತ.
ಆವರಿಸ್ಬೋದು.
ಹಾಗಾಗಿ ಪ್ರತಿದಿನ ಫೀಲ್ಡ್ಗೆ ಹೇಗೂ ಹೋಗ್ತೀರಿ, ಜಮೀನ್ಗೆ ಹೋಗ್ತೀರಿ, ಪ್ರತಿ ತಾಕನ್ನು ಪ್ರತಿ ಬೆಡ್ಡನ್ನು ನೋಡಿ ಎಲ್ಲಿ ನಿಮಗೆ ಅನುಮಾನ ಬರ್ತದೆ ದಯವಿಟ್ಟು ಫೋಟೋ ತೆಗೆದು ವಾಟ್ಸಪ್ ಮಾಡಿ, ಅಥವಾ ನಾನೀಗಾಗಲೇ ಹೇಳ್ದಾಗೆ ಶಿಫಾರಸ್ ಮಾಡಿರುವಂಥ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿ.
ಹ್ಮ್ ಹ್ಮ್
ಅದು ಬಹಳ ಉತ್ತಮವಾದಂಥ ಆಯ್ಕೆ.
ಹಾ ಹಾ ಇನ್ನು ಶುಂಠಿ ಬೆಳೆಯನ್ನ ಬಾಧಿಸ್ತಕ್ಕಂಥ ಮತ್ತೊಂದು ಪ್ರಮುಖವಾದಂಥ ರೋಗ ಅಂತ ಹೇಳಿದ್ರೆ ಕೆಂಪು ಕೊಳೆ ರೋಗ ಅನ್ನುವಂಥದ್ದು. ಇದು ಯಾವ ಒಂದು ಪರೋಪಜೀವಿಯಿಂದ ಅಥವಾ ಸೂಕ್ಷ್ಮಾಣುಜೀವಿನಿಂದ ಬರೋ ಅಂತ ಸಾಧ್ಯತೆ ಇರುತ್ತೆ, ಮತ್ತೆ ಯಾವ ಸಂದರ್ಭದಲ್ಲಿ ಬರುತ್ತೆ ಇದು?
ಸಾಧಾರಣವಾಗಿ ಈ ಮಳೆಗಾಲದಲ್ಲೇ ನಮಗೆ ಈ ಕೆಂಪು ಕೊಳೆ ಹಸಿರು ಕೊಳೆ ಎರಡೂ ಬರೋದು.
ಹಾ
ಅದು ಎಲ್ಲಿ ಜಾಸ್ತಿ ಕಂಡು ಬರ್ತದೆ ಅಂತಂದ್ರೆ ಚರಂಡಿ ನಿರ್ವಹಣೆ, ಅತಿ ಹೆಚ್ಚು ಸಾರಜನಕದ ಗೊಬ್ಬರ, ಇವೆರಡೂ ಕೂಡ ಮೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಬಹಳ ಸೂಕ್ಷ್ಮವಾಗಿ ಗಮನಿಸಿದಾಗ ನಾವು ಆಯ್ಕೆ ಮಾಡಿಕೊಂಡಿರುವಂಥ ಗೆಡ್ಡೆಗಳಲ್ಲಿ ಅಥವಾ ಬೀಜಗಳಲ್ಲಿ ಹಿಂದಿನ ವರ್ಷ ನಮಗೆ ಈ ಕೆಂಪು ಕೊಳೆ ಅಥವಾ ಹಸಿರು ಕೊಳೆ ಇತ್ತು ಅಂತಂದ್ರೆ ಅದರ ಶೇಷಾಂಶಗಳು ನಮಗೆ ಮುಂದಿನ ಬೆಳೆಗೆ ಬರುವಂತ ಎಲ್ಲಾ ಸಾಧ್ಯತೆ ಶೇಕಡ ನೂರಕ್ಕೆ ನೂರು ಇರುತ್ತೆ.
ಇರುತ್ತೆ. ಹ್ಮ್ ಹ್ಮ್
ಹಾಗಾಗಿ ಈ ಕೆಂಪು ಕೊಳೆ ಸಾಧಾರಣವಾಗಿ ಏನಾಗುತ್ತೆ, ಮಳೆ ಹೆಚ್ಚು ಬಂದು ತೇವಾಂಶ ಇದ್ದಾಗ, ಚರಂಡಿನ ನಾವು ಸರ್ವಾಗಿ ನಿರ್ವಹಣೆ ಮಾಡದೇ ಇದ್ದಾಗ ಪಿಥಿಯಂ ಅಫಾನಿಡರ್ಮಿಟಮ್ ಅನ್ನುವಂಥ ಶಿಲೀಂಧ್ರದಿಂದ ಬರ್ತದೆ.
ಓಹೋ ಹ್ಮ್
ಇದು ಬಂದಾಗ ನಮ್ಗೆ ಏನಾಗುತ್ತೆ, ಕೆಳಭಾಗದ ಎಲೆಗಳಲ್ಲಿ ಅಂಚಿನಲ್ಲಿ ಹಳದಿ ಬಣ್ಣದ ಗೆರೆಗಳು ಕಾಣಕ್ ಶುರು ಆಗ್ತವೆ. ಅಂದ್ರೆ ಎಲೆ ಅಂಚು ಹಳದಿ ಬಣ್ಣಕ್ಕೆ ತಿರ್ಗಾ ಶುರು ಆಗ್ತದೆ.
ಹ್ಮ್ ಹಳದಿ ಬಣ್ಣ ತಿರುಗುತ್ತೆ. ಹ್ಮ್ ಸುಟ್ಟು ತರ.
ಆಮೇಲಿಂದ ಕಾಂಡಗಳನ್ನ ಗಮನಿಸಿದಾಗ ಕಾಂಡದ ಮೇಲೆ ನೀರಿನ ಮಚ್ಚೆ ಅಥವಾ ನಾವು ವಾಟರ್ ಸೋಕಡ್ ಲೀಷನ್ಸ್ ಅಂತ ಹೇಳ್ತೀವಿ, ಅವುಗಳು ಕೂಡ ಕಾಣಕ್ ಶುರು ಆಗತ್ತೆ.
ಹ್ಮ್ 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 ಹ್ಮ್
ಕ್ರಮೇಣವಾಗಿ ಎಲೆಗಳು ಮಂಕಾಗ್ಲಿಕ್ಕೆ ಶುರು ಆಗತ್ತೆ.
ಹ್ಮ್
ಗೆಡ್ಡೆಯನ್ನ ಕಿತ್ತು ನೋಡಿದಾಗ ಗೆಡ್ಡೆ ಭಾಗದಲ್ಲಿ ಮತ್ತೆ ಕುತ್ತಿಗೆ ಭಾಗದಲ್ಲಿ ಆ ವಾಟರ್ ಸೋಕ್ ಲೀಷನ್ಸ್ ಬಂದಿರೋ ಜಾಗದಲ್ಲಿ ಕೊಳೆ ಪ್ರಾರಂಭ ಆಗ್ತದೆ.
ಹ್ಮ್ ಕೊಳೆ ಪ್ರಾರಂಭ ಆಗಿರುತ್ತೆ.
ಹಸಿರು ಕೊಳೆನಲ್ಲೂ ಇದಕ್ಕೂ ಏನಪ್ಪ ವ್ಯತ್ಯಾಸ ಅಂತಂದ್ರೆ, ಹಸಿರು ಕೊಳೆನಲ್ಲಿ ನಮಗೆ ಪ್ರಾರಂಭಿಕ ಹಂತದಲ್ಲಿ ಹಸಿರಾಗಿರುವಂತಹ ಗಿಡಗಳ ಎಲೆ ಕೆಳಮುಖವಾಗಿ ಮಡಚ್ಕೊಳ್ಳೋಕೆ ಶುರು ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಗೆಡ್ಡೆ ಕೊಳಿತಾ ಇರತ್ತೆ.
ಹ್ಮ್
ಗೆಡ್ಡೆಯನ್ನ ಕತ್ತರಿಸಿ ಮೂಸಿ ನೋಡಿದಾಗ ಕೆಟ್ಟ ವಾಸನೆ ಬರ್ತಾ ಇರತ್ತೆ.
ಹಾ
ಅಂತಹ ಗೆಡ್ಡೆಗಳನ್ನ ಕತ್ತರಿಸಿ ಊಸ್ ಟೆಸ್ಟ್ ಅಂತ ಹೇಳ್ತೀವಿ.
ಹ್ಮ್
ಒಂದು ಗಾಜಿನ ಲೋಟದಲ್ಲಿ ಶುದ್ಧವಾಗಿರೋ ನೀರು ತಗೊಂಡು ಇದನ್ನ ಕಟ್ ಮಾಡಿರುವಂತ ಶುಂಠಿಯನ್ನ ಆ ನೀರಿನೊಳಗದ್ದಾಗ ಧೂಮದ ರೀತಿ ಬಿಳಿ ದ್ರವ ಒಸರಕ್ ಶುರು ಆಗುತ್ತೆ, ಹೊಗೆ ತರ ಬರ್ಲಿಕ್ಕೆ ಶುರು ಆಗುತ್ತೆ.
ಹಾ ಅದ್ದಿದ್ರೆ ಹ್ಮ್ ಹ್ಮ್ ಹೊಗೆ ತರ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಹ್ಮ್
ಅದು ಬಂತು ಅಂತ ಕಂಡು ಬಂದ್ರೆ ಅದು ನಮಗೆ ಬ್ಯಾಕ್ಟೀರಿಯಾ ಇಂದ ಬಂದಿರುವಂತದ್ದು.
ಹ್ಮ್
ರಾಸ್ಟೋಲಿಯಾ ಸೊಲರೇಷಿಯಾರಮ್ ಅಂತ ಅಂದ್ಬಿಟ್ಟು ಆ ಬ್ಯಾಕ್ಟೀರಿಯಾ ಹೆಸರು, ಅದರಿಂದ ಬಂದಿರುವಂತದ್ದು.
ಹ್ಮ್
ಅದನ್ನ ಬಹಳ ಜನ ಲೋಕಲ್ ಹೆಸರುಗಳಲ್ಲಿ ಹೇಳ್ತಾರೆ, ಮಹಾಕಾಳಿ ರೋಗ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಬಂತು ಅಂದ್ರೆ ಇಡೀ ತಾಕೆ ಹೋಗ್ತು ಅಂತ ಅರ್ಥ.
ಹ್ಮ್ ಹ್ಮ್
ಯಾಕಂದ್ರೆ ಹರಿಯೋ ನೀರಿನಲ್ಲಿ ಈ ಬ್ಯಾಕ್ಟೀರಿಯಾದ ಸ್ಪೋರ್ಸ್ಗಳು ಬೇರೆ ಬೇರೆ ಜಾಗಗಳಿಗೆ ಹರ್ಕೊಂಡೋಗಿ ಇನ್ಫೆಕ್ಷನ್ ನ ಉಂಟು ಮಾಡ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾಲ್ಸ್ಟೋನಿಯಾ ಆಗ್ಬೋದು ಅಥವಾ ಕೆಂಪು ಕೊಳೆ ಆಗ್ಬೋದು, ಹಸಿರು ಕೊಳೆ ಆಗ್ಬೋದು, ಎರಡನ್ನೂ ಹತೋಟಿಲಿ ಇಡಬೇಕು ಅಂದ್ರೆ ನಮ್ಮ ಚರಂಡಿಯನ್ನ ಸ್ವಚ್ಛವಾಗಿಡಬೇಕು.
ಹ್ಮ್
ಮಣ್ಣು ಸುಲಭವಾಗಿ ನೀರು ಬಸ್ತು ಹೋಗುವಂತ ಮರಳು ಮಿಶ್ರಿತ ಮಣ್ಣಾಯಿತು ಅಂತಂದ್ರೆ ಒಂದಡಿಯಿಂದ ಒಂದೂವರೆ ಅಡಿ ತನಕ ಆಳವಾದಂಥ ಚರಂಡಿಗಳಿದ್ರೆ ತುಂಬಾ ಸೇಫು.
ಹ್ಮ್ ಹ್ಮ್
ಜೇಡಿ ಮಣ್ಣು ಅಥವಾ ಈ ಕಪ್ಪು ಮಣ್ಣಂತ ಪ್ರದೇಶಗಳಲ್ಲಿ ದಯವಿಟ್ಟು ಶುಂಠಿಯನ್ನು ಹಾಕಕ್ ಹೋಗ್ಬೇಡಿ, ಯಾಕಂದ್ರೆ ನೀರು ಸುಲಭವಾಗಿ ಬಸ್ತು ಹೋಗೋದಿಲ್ಲ.
ಹ್ಮ್ ಹಾ ಹಾ
ಇದು ಒಂದು. ಎರಡನೇದು ಸಮರ್ಪಕವಾದಂಥ ಸಂಪೂರ್ಣ ಪೋಷಕಾಂಶಗಳ ನಿರ್ವಹಣೆ, ಬಹಳ ಮುಖ್ಯವಾಗಿ ಪೊಟ್ಯಾಶ್ ಮತ್ತೆ ಲಘು ಪೋಷಕಾಂಶಗಳ ನಿರ್ವಹಣೆ ಕೂಡ ರೋಗದ ಉಲ್ಬಣತೆಯನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತದೆ.
ಹ್ಮ್ ಹ್ಮ್
ಮೂರನೇದು, ಎಲ್ಲಿ ನಮಗೆ ಈ ಕೆಂಪು ಕೊಳೆ ಮತ್ತೆ ಹಸಿರು ಕೊಳೆ ಬಂದಿರುವಂತಹ ಗೆಡ್ಡೆಗಳು ಕಾಣ್ತದೆ ಅಂಥದನ್ನ ಕಿತ್ತು ಆ ಭಾಗಕ್ಕೆ ಬ್ಲೀಚಿಂಗ್ ಪೌಡರ್ ಹಾಕಿ ಆ ಗಿಡಗಳನ್ನ ನಾಶ ಮಾಡಬೇಕು.
ಹ್ಮ್ ಹ್ಮ್
ನಾಶ ಅಂತಂದ್ರೆ ಸಾಧಾರಣವಾಗಿ ರೈತರು ಕಿತ್ತು ಎಸ್ದು ಬಿಡೋದು, ಅದು ತಪ್ಪು, ಅದು ತಪ್ಪು.
ಎಸ್ದು ಬಿಡೋದು. ಹಾ ಎಸ್ದು ಬಿಡೋದಲ್ಲ. ಹಾ ಹಾ
ಅದನ್ನ ಸುಡಬೇಕು. ಅದು ಏನು ಜಮೀನಿಂದ ಹೊರಗಡೆ ತಗೊಂಡೋಗಿ ಬೇರೆಯವ್ರ ಜಮೀನಿಗೆ ಅದರ ಸೋಂಕು ತಗಲ್ದಿರೋ ರೀತಿ ಅದನ್ನ ಸುಟ್ಟು ನಾಶ ಮಾಡಬೇಕು.
ಹ್ಮ್ ಹ್ಮ್ ಸುಟ್ಟಾಕ್ಬೇಕು. ಹ್ಮ್ ಹ್ಮ್
ಆ ರೀತಿ ಮಾಡಿದಾಗ ಮಾತ್ರ ಇದನ್ನ ನಾವು ನಿರ್ವಹಣೆ ಮಾಡ್ಬೋದು. ಮತ್ತೆ ಎರಡನೇದು, ಆ ರೋಗ ಆಗಸ್ಟ್ ಪ್ರಾರಂಭಿಕ ಹಂತದಲ್ಲಿತ್ತು ಅಂತಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನುವಂಥ ಶಿಲೀಂಧ್ರನಾಶಕ ಇದೆ.
ಹ್ಮ್ ಹ್ಮ್
ಆ ಶಿಲೀಂಧ್ರನಾಶಕವನ್ನ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ನಷ್ಟು ಹಾಕೊಂಡು ಆ ಬುಡ ಎಲ್ಲ ಸಂಪೂರ್ಣವಾಗಿ ತೊಯ್ಯೋ ರೀತಿ ನಾವು ಸುರಿಬೇಕು.
ಹ್ಮ್
ಮತ್ತೆ ಅಕ್ಕಪಕ್ಕದ ತಾಕಗಳಿಗೆ ಸೋಂಕು ಹರಡದೇ ಇರಲಿ ಅನ್ನುವಂಥ ಉದ್ದೇಶದಿಂದ ಮೆಟಲಾಕ್ಸಿಲ್ ಮತ್ತೆ ಮ್ಯಾಂಕೋಸೆಬ್ ಕಾಂಬಿನೇಷನ್ ಇರುವಂತ ಔಷಧಿ ಸಿಗ್ತದೆ.
ಹ್ಮ್
ಅದನ್ನ ಪ್ರತಿ ಲೀಟರ್ ನೀರಿಗೆ ಎರಡು ಗ್ರಾಮ್ನಷ್ಟು ಹಾಕೊಂಡು ಸಿಂಪಡಣೆ ಮಾಡ್ಕೊಂಡ್ ಬಂದಾಗ ನಮಗೆ ಕ್ರಾಪ್ಗೆ ಒಂದು ಪ್ರೊಟೆಕ್ಷನ್ ಸಿಗ್ತದೆ.
ಹ್ಮ್ ಹ್ಮ್
ಅದೇ ಹಸಿರು ಕೊಳೆ ಕಂಡು ಬಂದ್ರೆ ಅದಕ್ಕೆ ಮದ್ದಿಲ್ಲ. ಸಿ ಒ ಸಿ ಹಾಕಿ ನಾವು ಹತೋಟಿಲಿ ಇಡ್ಬೋದು, ಆದರೆ ಹರಡೋದನ್ನು ತಪ್ಪಿಸ್ಬೇಕು ಅಂತಂದ್ರೆ ರೋಗ ಬಂದಿರುವಂತ ಗೆಡ್ಡೆಗಳನ್ನ ಕಿತ್ತು ಆ ಜಾಗಕ್ಕೆ ದಯವಿಟ್ಟು ನೀವು ಬ್ಲೀಚಿಂಗ್ ಪೌಡರ್ನ ಹಾಕಿ ಮತ್ತೆ ರೋಗ ಹರಡೋದು ತಪ್ತದೆ.
ಓಹೋ ಹ್ಮ್ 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 ಹ್ಮ್
ನಂತರ ಅಕ್ಕಪಕ್ಕದ ಜಾಗಗಳಿಗೆ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನ ಡ್ರೆಂಚ್ ಮಾಡೋದು ಬಹಳ ಸೂಕ್ತವಾದಂಥ ಕ್ರಮ ಆಗ್ತದೆ.
ಹಾ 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 ತಾವು ಈ ಒಂದು ಪೊಟ್ಯಾಶ್ ಬಗ್ಗೆ ಎರಡೂ ರೋಗದಲ್ಲೂ ಕೂಡ ಹೇಳಿದ್ರಿ. ಪೊಟ್ಯಾಶ್ ಅನ್ನ ಸಮರ್ಪಕವಾಗಿ ಕೊಡದೇ ಇರೋದ್ರಿಂದ ಇಷ್ಟೊಂದು ಕಾಯಿಲೆಗಳು ಬರ್ತಾ ಇದಾವೆ ಶುಂಠಿ ಬೆಳೆಗೆ ಅಂತ ಹೇಳಿ. ಶುಂಠಿಗೆ ಸಾಮಾನ್ಯವಾಗಿ ಯಾವಾಗಲೂ ಕೂಡ ಯಾವ್ದಾದ್ರೂ ಒಂದಲ್ಲ ಒಂದು ರೋಗ ಅನ್ನುವಂಥದ್ದು ಬರ್ತಾ ಇರುತ್ತೆ. ಈ ನಿಟ್ಟಿನಲ್ಲಿ ಈ ಶುಂಠಿ ಬೆಳೆನಲ್ಲಿ ಪೊಟ್ಯಾಶ್ನ ಮಹತ್ವ ಏನು, ಯಾವ್ಯಾವ ಸಂದರ್ಭದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀಡ್ತಕ್ಕಂಥದ್ದು ಸೂಕ್ತ ಅಂತೀರಿ?
ಅಂದ್ರೆ ಇದು ಜನರಲ್ ರೆಕಮೆಂಡೇಶನ್ ಏನಿದೆ ಐವತ್ತು ಐವತ್ತು ನೂರು ಅನ್ನುವಂಥದ್ದು, ಅದನ್ನ ಬಿಟ್ಟು ಹೊರತಾಗಿ ನಾವು ಇವತ್ತು ಶುಂಠಿ ವಿಚಾರವಾಗಿ ನಾವು ರಸಗೊಬ್ಬರದ ನಿರ್ವಹಣೆ ವಿಚಾರವಾಗಿ ಒಟ್ಟು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಮಾತಾಡ್ಬೇಕು.
ಕಾರಣ ಏನಪ್ಪಾ ಅಂತಂದ್ರೆ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ನಾವು ರಸಗೊಬ್ಬರಗಳನ್ನ ನಿರ್ವಹಣೆ ಮಾಡಬೇಕು.
ಹ್ಮ್ ಹ್ಮ್
ಹಾಗಾಗಿ ಆ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಬಂದಾಗ ನಮ್ಮ ಸಾಧಾರಣ ಈ ಭಾಗದ ಮಣ್ಣನ್ನ ಪರೀಕ್ಷೆ ಗಮನಿಸಿದಾಗ ನಾವು ಅಲ್ಲಿ ನಮಗೆ ಪೊಟ್ಯಾಶ್ ಅಂಶದ ಪ್ರಮಾಣ ಈ ಭಾಗದಲ್ಲಿ ಮಧ್ಯಮ ವರ್ಗದಲ್ಲೇ ಬರುತ್ತೆ.
ಹ್ಮ್ ಇರುವಂಥದ್ದು.
ಹಾ, ಕಡಿಮೆ ಮತ್ತೆ ಮಧ್ಯಮ ವರ್ಗದಲ್ಲೇ ಬರೋದ್ರಿಂದ ನಾವು ಬೆಳೆಗೆ ಪೊಟ್ಯಾಶನ್ನ ಕೊಡಬೇಕಾದಾಗ ಸುಮಾರು ನಾಲ್ಕು ಬಾರಿ ಪೊಟ್ಯಾಶನ್ನ ಕೊಡಬೇಕಾಗ್ತದೆ.
ಹ್ಮ್
ಒಂದು ನಾಟಿ ಮಾಡಬೇಕಾದ್ರೆ, ಅದಾದ ನಂತರ ನಲವತ್ತೈದು ದಿನಗಳ ಅಂತರದಲ್ಲಿ, ಅದಾದ ನಂತರ ಪ್ರತಿ ಮೂವತ್ತು ದಿನಗಳ ಅಂತರದ ತಗೊಂಡು ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿನಗಳ ಅಂತರದ ತನಕ ನಾವು ಪೊಟ್ಯಾಶನ್ನ ಶುಂಠಿ ಬೆಳೆಗೆ ಕೊಡಬೇಕಾಗ್ತದೆ.
ಓಹೋ ಹ್ಮ್ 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 ಶುಂಠಿ ಬೆಳೆಗೆ ಕೊಡಬೇಕಾಗತ್ತೆ.
ಕೇವಲ ಪೊಟ್ಯಾಷನ್ ಮಾತ್ರ ಆ ರೀತಿ ಕೊಡೋದಲ್ಲ, ಸಾರಜನಕವನ್ನು ಕೂಡ ನಾವು ಇದೇ ಪ್ರಮಾಣದಲ್ಲಿ ಇದೇ ರೀತಿ ಮೂರರಿಂದ ನಾಲ್ಕು ಸರ್ತಿ ಕೊಡೋದ್ರಿಂದ ನಮಗೆ ಬಹಳ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಈ ವಿಚಾರವಾಗಿ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದದ್ದು ಮುಖ್ಯ ಆಗ್ತದೆ.
ಹ್ಮ್ ಹಾ ಹಾ ಈ ಪೊಟ್ಯಾಶ್ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಅದರಲ್ಲೂ ಕೂಡ ಶುಂಠಿ ಅಂತ ಬೆಳೆಗೆ ಇದನ್ನ ನೀಡುವ ಮೂಲಕ ಅನೇಕ ರೋಗಗಳು ಬಾರದ ಹಾಗೆ ನಾವು ತಡೆಗಟ್ಟಬಹುದು. ಇನ್ನು ಕಡೆಯದಾಗಿ ಈ ಚುಕ್ಕಿ ರೋಗ. ಚುಕ್ಕಿ ರೋಗ ನಮ್ಗೆ ಈ ಸರಿ ತುಂಬಾ ಒಂದು ಕನ್ಫ್ಯೂಸ್ ಮಾಡ್ರ ಅಂತ ಒಂದು ರೋಗ, ಚುಕ್ಕಿ ರೋಗನೋ ಬೆಂಕಿ ರೋಗನೋ ಅನ್ನುವಂಥದ್ದು. ಈ ಚುಕ್ಕಿ ರೋಗ ಅನ್ನುವಂಥದ್ದು ಬೆಂಕಿ ರೋಗಕ್ಕಿಂತಲೂ ಹೇಗೆ ಭಿನ್ನ, ಮತ್ತೆ ಇದು ಯಾವ ಸಂದರ್ಭದಲ್ಲಿ ಬರುತ್ತೆ, ಇದರ ನಿರ್ವಹಣೆಯನ್ನ ಹೇಗೆ ಮಾಡಬೇಕು?
ಸಾಧಾರಣವಾಗಿ ನಮಗೆ ಚುಕ್ಕಿ ರೋಗ, ಈ ಫಿಲೋಸ್ಟಿಕ್ಟಾ ಲೀಫ್ ಸ್ಪಾಟ್ ಅಂತ ಹೇಳ್ತೀವಿ.
ಹ್ಮ್
ಫಿಲೋಸ್ಟಿಕ್ಟಾ ಅನ್ನುವಂಥ ಶಿಲೀಂಧ್ರದಿಂದ ಬರುವಂತದ್ದು.
ಹಾ.
ಇದು ನಮಗೆ ಯಾವಾಗ ವಾತಾವರಣದಲ್ಲಿ ಆರ್ದ್ರತೆ, ರಿಲೇಟಿವ್ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ, ಮತ್ತೆ ಬಿಸಿಲಿನ ತೀವ್ರತೆ ಕೂಡ ಚೆನ್ನಾಗಿರುತ್ತೆ, ಅಂತಹ ಟೈಮ್ನಲ್ಲಿ ನಮಗೆ ಕಂಡು ಬರ್ತದೆ.
ಹಾ. ಹ್ಮ್ ಹ್ಮ್
ಹಾಗಾಗಿ ನಮಗೆ ಮಳೆಗಾಲದ ನಂತರನೇ ನಮಗೆ ಈ ಫಿಲೋಸ್ಟಿಕ್ಟಾ ಲೀಫ್ ಸ್ಪಾಟು ಕಂಡು ಬರ್ತಿತ್ತು.
ಹ್ಮ್
ಇಲ್ಲ ಅಂತಂದ್ರೆ ಈ ಮಳೆ ಮಧ್ಯದಲ್ಲಿ ಒಂದು ಬ್ರೇಕ್ ಇರ್ತಿತ್ತು, ಮಾನ್ಸೂನ್ ಬ್ರೇಕ್, ಒಂದು ಹದಿನೈದು ದಿನಗಳ ಮಟ್ಟಿಗೆ.
ಹ್ಮ್
ಆವಾಗ ತೀಕ್ಷ್ಣವಾದಂಥ ಬಿಸಿಲು ಕೂಡ ಚೆನ್ನಾಗಿ ಬರ್ತಿತ್ತು, ಆ ಟೈಮ್ನಲ್ಲಿ ಬರ್ತಾ ಇತ್ತು ಅಷ್ಟೇ.
ಹ್ಮ್
ಅದು ಬಿಟ್ಟರೆ ನಮಗೆ ಇದ್ರ ಬಾಧೆ ತುಂಬಾ ತಲೆ ಕೆಡಿಸ್ಕೊಳ್ಳೋ ಮಟ್ಟಿಗೆ ಇರಲಿಲ್ಲ.
ಹ್ಮ್
ಆದರೆ ಇವತ್ತು ಇರೋ ಸ್ಥಿತಿ ನೋಡಿದ್ರೆ ಸಣ್ಣ ರೋಗಗಳು ಕೂಡ ದೊಡ್ಡದಾಗಿ ಕಾಡ್ತದೆ ಅಂತ ಕಾಣಿಸ್ತಾ ಇದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ನಾವು ಕಾರ್ಬನ್ ಡಿಸೈನ್ ಮತ್ತೆ ಮ್ಯಾಂಕೋಸೆಬ್ ಕಾಂಬಿನೇಷನ್ ಇರುವಂತಹ ಶಿಲೀಂಧ್ರನಾಶಕಗಳನ್ನ ಬಳಸೋದ್ರಿಂದ ನಾವು ಈ ರೋಗನ ಬಹಳ ಸಮರ್ಪಕವಾಗಿ ಹತೋಟಿ ಮಾಡ್ಬೋದು.
ಹ್ಮ್ ಹಾ ಹ್ಮ್
ಮತ್ತೆ ಒಂದು ಪರ್ಸೆಂಟ್ ಬೋರ್ಡೋ ದ್ರಾವಣವನ್ನ ನಾವು ಮುಂಜಾಗ್ರತಾ ಕ್ರಮವಾಗಿ ಸಿಂಪಡಣೆ ಮಾಡೋದ್ರಿಂದ ಕೂಡ ಈ ರೋಗ ಬರದೇ ಇರೋ ರೀತಿ ತಡೆಗಟ್ಬೋದು.
ಹಾ ಹಾ ಈ ಚುಕ್ಕಿ ರೋಗವನ್ನ ಹೀಗೆ ನಿರ್ವಹಣೆಯನ್ನ ಮಾಡಬೇಕಾಗುತ್ತೆ. ಲಕ್ಷಣಗಳು ಏನು ತೋರ್ಪಡಿಸುತ್ತಿದೆ?
ಎಲೆಗಳ ಮೇಲೆ ಸಣ್ಣ ಸಣ್ಣ ಗಾತ್ರದ ಬಿಳಿ ಚುಕ್ಕಿಗಳು ಕಂಡು ಬರ್ತದೆ.
ಹಾ
ಈ ಚುಕ್ಕೆ ಸುತ್ತಮುತ್ತ ನಮಗೆ ಕಂದು ಬಣ್ಣದ ಬಾರ್ಡರ್ ಆಗ್ಲಿ ಏನು ಕಂಡು ಬರೋದಿಲ್ಲ, ಬರೇ ಬಿಳಿ ಚುಕ್ಕೆ, ಹಸಿರು ಎಲೆ ಮೇಲೆ ಬಿಳಿ ಚುಕ್ಕೆ ಕ್ಲೀನಾಗಿ ಗೊತ್ತಾಗುತ್ತೆ.
ಹಾ ಓಕೆ ಹ್ಮ್ ಹ್ಮ್ ಬಿಳಿ ಚುಕ್ಕಿ.
ಅದರಲ್ಲಿ ಸಣ್ಣ ಪ್ರಮಾಣದ ಚುಕ್ಕಿಗಳು, ಅದನ್ನ ಹತೋಟಿ ಮಾಡದೆ ಬಿಟ್ಟಾಗ ಆ ಚುಕ್ಕಿಗಳೆಲ್ಲ ಸೇರಿ ಒಂದಕ್ಕೊಂದು ಸೇರಿ ಅವು ಮಚ್ಚೆಗಳಾಗಿ ಪರಿವರ್ತನೆ ಆಗ್ತದೆ.
ಹಾ ಹ್ಮ್ ಹಾ ಓ ಹೋ ಹೋ
ಆ ನಂತರ ಆ ಭಾಗದ ಎಲೆ ಸಾಯುತ್ತೆ.
ಹಾ ಹಾ ಹೀಗೆ ಈ ಚುಕ್ಕಿ ರೋಗ ಅನ್ನುವಂಥದ್ದು ಲಕ್ಷಣಗಳನ್ನು ತೋರಿಸುತ್ತೆ. ಅದನ್ನ ನೀವು ಹೇಳಿದಂತಹ ಕೆಲವೊಂದಷ್ಟು ಅಂಶಗಳನ್ನ ಆಧರಿಸಿ ಅದರ ನಿರ್ವಹಣೆಯನ್ನ ಮಾಡಬಹುದು. ಈ ಶುಂಠಿಯನ್ನ ಯಾಕೆ ಇಷ್ಟೊಂದು ರೋಗಗಳು ಬಾಧಿಸುತ್ತೆ ಅನ್ನುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಸ್ವಲ್ಪ ಪ್ರದೇಶವೂ ಕೂಡ ವಿಸ್ತರಣೆ ಜಾಸ್ತಿ ಆಯಿತು, ಮತ್ತೆ ಬೆಳೆದಂತಹ ಜಾಗದಲ್ಲಿಯೇ ಮತ್ತೆ ಮತ್ತೆ ಪುನರಾವರ್ತನೆ ಮಾಡ್ಕೊಂಡು ಶುಂಠಿಯನ್ನ ಬೆಳೆಯುವಂಥದ್ದು ಕೂಡ ಆಗ್ತಾ ಇದೆ.
ಹೌದು.
ಇದು ಪ್ರಮುಖವಾದಂತಹ ಕಾರಣವಾ ಹೇಗೆ?
ಇಲ್ಲ, ಒಂದು ಏನಾಗ್ತಾ ಇದೆ, ಶುಂಠಿ ಎರಡು ಮೂರು ವರ್ಷದ ಹಿಂದೆ ಬಂದಂತ ಧಾರಣೆಯನ್ನ ನೋಡಿ ಬಹಳ ಜನ ಆಸಕ್ತಿಯಿಂದ ಕೈ ಹಾಕಿದ್ರು.
ಹ್ಮ್
ಶುಂಠಿಯಲ್ಲಿ ಬಹಳ ಹೆಚ್ಚಿನ ರೋಗಗಳು ಬರಲಿಕ್ಕೆ ಪ್ರಮುಖವಾದ ಕಾರಣನೇ ಚರಂಡಿ ನಿರ್ವಹಣೆ ಸರಿಯಾಗದೇ ಇರೋದು, ನೀರಿನ ನಿರ್ವಹಣೆ ಸರಿಯಾಗದೇ ಇರುವಂಥದ್ದು, ಅಸಮರ್ಪಕವಾದಂಥ ಅಥವಾ ಅಸಮತೋಲನದಿಂದ ಕೂಡಿರುವಂಥ ಪೋಷಕಾಂಶಗಳ ನಿರ್ವಹಣೆಯಿಂದ ಆಗಿರುವಂಥ ತಪ್ಪುಗಳು ಬಹಳ ಪ್ರಮುಖವಾಗಿ ಆಗ್ತದೆ.
ಹ್ಮ್ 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 ಹ್ಮ್
ಇವುಗಳಿಂದಲೇ ನಮಗೆ ಶುಂಠಿಯಲ್ಲಿ ಅತಿ ಹೆಚ್ಚು ರೋಗಗಳು ಬರ್ಲಿಕ್ಕೆ ಕಾರಣ.
ಹ್ಮ್
ಇದು ಅಲ್ಲದೆ ರೋಗ ಬಂದ ನಂತರ ತಗೊಳ್ಳುವಂಥ ಕ್ರಮಗಳಿಂದಾಗಿ ರೋಗ ಬಂದ ನಂತರ ಉಲ್ಬಣತೆ ಆಗುವಂಥ ವಿಚಾರ ಜನಗಳಿಗಷ್ಟು ಗೊತ್ತಿಲ್ಲ.
ಹ್ಮ್
ಹಾಗಾಗಿ ಮುಂಜಾಗ್ರತಾ ಕ್ರಮವಾಗೇನೆ ನಾವು ಈ ತಾಮ್ರದ ಆಧಾರದ ಇರುವಂಥ ಶಿಲೀಂಧ್ರನಾಶಕ ಒಂದು ಪರ್ಸೆಂಟ್ ಬೋರ್ಡು ಇವತ್ತಿಗೂ ಕೂಡ one of the best fungicide, ಅದನ್ನ ಬಳಸ್ಕೊಂಡು ನಾವು ಈ ಎಲ್ಲ ಚುಕ್ಕಿ ರೋಗ ಆಗ್ಬೋದು ಅಥವಾ ಬೆಂಕಿ ರೋಗ ಆಗ್ಬೋದು, ಇವೆಲ್ಲಾನು ಕೂಡ ತಡೆಗಟ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಮುಂಜಾಗ್ರತಾ ಕ್ರಮವಾಗಿ ಮಾಡುವಂಥ ಪರಿಪಾಠ ನಮ್ಮಲ್ಲಿ ಶಿಸ್ತಾಗಿ ಬದಲಾಗಬೇಕು.
ಹಾ
ಎರಡನೇದು, ಯಾವ ರೋಗ ಇದು ಅಂತಂತ ಹೇಳಿ ತಜ್ಞರನ್ನ ಸಂಪರ್ಕಿಸುವಂತ ಪರಿಪಾಠನ ಬೆಳೆಸ್ಕೊಬೇಕು.
ಹ್ಮ್ ಹ್ಮ್
ಇದೇನಾಗ್ತದೆ, ಸೀದಾ ಅಂಗಡಿಗೆ ಹೋಗ್ತಾರೆ, ಅವ್ನು ಕೊಟ್ಟದ್ದು ಇವನು ತಗೊಂಡೋಗಿ ಮಾಡಿದ್ದು, ಈ ಸ್ಥಿತಿ ತಲುಪ್ಬಿಟ್ಟಿದ್ದೀವಿ.
ಹಾ ಹೌದು ಹ್ಮ್ ಹ್ಮ್ ಹಾ
ಅದೊಂದು ಸಮಸ್ಯೆ. ಹಾಗಾಗಿ ಶುಂಠಿನಲ್ಲಿ ಬಹಳಷ್ಟು ಕಡೆ ರೋಗಗಳು ಜಾಸ್ತಿ ಆಗ್ಲಿಕ್ಕೆ ಇದು ಒಂದು ಕಾರಣ.
ಹಾ ಹಾ ಈ ಶುಂಠಿ ಬೆಳೆಯನ್ನ ಬಾಧಿಸ್ತಕ್ಕಂತಹ ಬೆಂಕಿ ರೋಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಂದಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಏನ್ ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು, ನಮ್ಮ ತಾಕ್ನಲ್ಲಿ ಇನ್ನೂ ಬಂದಿಲ್ಲ ಅನ್ನೋ ಹಾಗಿತ್ತು ಅಂತಂದ್ರೆ ದಯವಿಟ್ಟು ಮುಂಜಾಗ್ರತಾ ಕ್ರಮವಾಗಿ ಒಂದು ಮಿಲಿ ಪ್ರತಿ ಲೀಟರ್ಗೆ ಪ್ರೊಪಿಕೆನಜಾಲ್ ಇರುವಂತಹ ಶಿಲೀಂಧ್ರನಾಶಕ ಆಗ್ಬೋದು ಅಥವಾ ಟುಬುಕೆನಜಾಲ್ ಇರುವಂತಹ ಶಿಲೀಂಧ್ರನಾಶಕ ಆಗ್ಬೋದು, ಅದನ್ನ ಸಿಂಪಡಣೆ ಮಾಡಿ. ರೋಗ ಬಂದಿದೆ ನನ್ನ ತಾಕ್ನಲ್ಲಿ, ರೋಗ ಯಾವುದು ಅಂತ ತಿಳಿತಾ ಇಲ್ಲ ಅಂದ್ರೆ ದಯವಿಟ್ಟು ತಜ್ಞರನ್ನ ಸಂಪರ್ಕಿಸಿ. ಉದಾಹರಣೆಗೆ ಸಾಂಬಾರ್ ಮಂಡಳಿ ಆಫೀಸು ಸಕಲೇಶ್ಪುರದಲ್ಲಿದೆ.
ಹ್ಮ್
ಅದೇ ರೀತಿ ನಿಮಗೆ ಮೂಡಿಗೆರೆನಲ್ಲಿ ತೋಟಗಾರಿಕಾ ಕಾಲೇಜ್ ಇದೆ, ಮತ್ತೆ ಸಂಶೋಧನಾ ಸಂಸ್ಥೆ ಇದೆ, ಮತ್ತೆ ತೋಟಗಾರಿಕಾ ಇಲಾಖೆ ಇದೆ, ಹಾಸನದಲ್ಲಿ ಇದೆ, ಕೃಷಿ ಕಾಲೇಜ್ ಇದೆ, ಕೆವಿಕೆಗಳಿದಾವೆ ಮೂಡಿಗೆರೆನಲ್ಲಿ ಮತ್ತೆ ಹಾಸನದಲ್ಲಿ
ತೋಟಗಾರಿಕಾ ಕಾಲೇಜಿದೆ. ಹಾ ಹೌದು. ಹಾಸನದಲ್ಲಿ ಕೃಷಿ ಕೃಷಿ ವಿಜ್ಞಾನ ಕೃಷಿ ವಿಜ್ಞಾನ ಕೇಂದ್ರ ಇದೆ. ಹೌದು. ಸೋಮನಹಳ್ಳಿಯಲ್ಲಿ ತೋಟಗಾರಿಕಾ ಸಂಶೋಧನಾ ಕೇಂದ್ರ ಇದೆ.
ಸಂಶೋಧನಾ ಕೇಂದ್ರ ಇದೆ. ಹಾಗಾಗಿ ತಾವು ದಯವಿಟ್ಟು ಪ್ರತಿಯೊಂದಕ್ಕೂ ತಜ್ಞರನ್ನ ಅವಲಂಬಿಸಿ ಅದಾದ ನಂತರ ನಿಮ್ಮ ತೀರ್ಮಾನವನ್ನ ಮಾಡಿ.
ಹಾ ಹಾ ಹಾ
ಕೆಲವೊಂದ್ಸತಿ ಏನಾಗ್ತದೆ, ಅಂಗಡಿಯಲ್ಲಿ ಇಷ್ಟು ಹಾಕಿದ್ರೆ ಸಾಲದಿಲ್ಲ ಅಂತ ಹೇಳ್ತಾರೆ, ದಿಕ್ಕೆಡಿಸ್ತೀವಿ, ಅವಾಗ ನಾವು ಗಾಬರಿ ಬೀಳ್ತೀವಿ.
ಹೌದು ಹೌದು.
ದಯವಿಟ್ಟು ತಜ್ಞರ ಮಾತನ್ನ ನಂಬಿ ನಂತರ ಮುಂದುವರಿರಿ.
ಹ್ಮ್ ಹಾ ಅದು ಒಂದು. ಮತ್ತೆ ಅದರ ಜೊತೆಗೆ ಎರಡು ಮೂರು ತರಹದ ಔಷಧಿಗಳನ್ನ ಕೊಟ್ಟು ಕಳ್ಸೋ ಅಂಥದ್ದು ಕೂಡ ಇರುತ್ತೆ.
ಹೌದು ಹೌದು ಹೌದು
ಹಾ ಹಾ ಅದು ತಪ್ಪಬೇಕು ಅಂತ ಹೇಳಿದ್ರೆ ಮೊದಲು ವಿಜ್ಞಾನಿಗಳನ್ನ ಅಥವಾ ಸಂಶೋಧನಾ ಕೇಂದ್ರವನ್ನ ಸಂಪರ್ಕ ಮಾಡಬೇಕು.
ಹೌದು.
ಏನೂ ಇಲ್ಲ ಅಂತ ಅಂದ್ರೂ ಕೂಡ ಸಮೀಪದಲ್ಲಿ ತೋಟಗಾರಿಕೆ ಇಲಾಖೆ ಇದ್ದೇ ಇರುತ್ತೆ.
ಈಗ ಉದಾಹರಣೆಗೆ ಹೇಳ್ತೀನಿ, ಶಿಕಾರಿಪುರದಿಂದ ಒಬ್ರು ರೈತರು ಫೋನ್ ಮಾಡಿದ್ರು, ಸರ್ ಈಗಾಗೋಗಿದೆ ಅಂತ.
ಹಾ ಹ್ಮ್
ನಾನು ಪರಿಸ್ಥಿತಿನ ಅವಲೋಕಿಸಿ ಒಂದು ಶಿಲೀಂಧ್ರನಾಶಕವನ್ನು ಶಿಫಾರಸ್ ಮಾಡಿದೆ.
ಹ್ಮ್
ಅಂಗಡಿಯವರು ಕೊಟ್ಟಿದ್ದು ಮೂರ್ನಾಲ್ಕು ಸೇರಿಸ್ಕೊಟ್ಟಿದ್ರು. ನಾನು ಹೇಳಿದೆ ಇದೊಂದನ್ನೇ ಸ್ಪ್ರೇ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸರ್ ಸಾಕಾ, ನನ್ನ ಮೇಲೆ ನಂಬಿಕೆ ಇದ್ರೆ ಮುಂದುವರಿರಿ.
ಹ್ಮ್
ಮತ್ತು ಹತ್ತು ದಿನ ಆದಮೇಲೆ ಅವರೇ ಫೋನ್ ಮಾಡಿದ್ರು.
ಹಾ
ನಾನು ನಂಬರ್ ಸೇವ್ ಮಾಡ್ಕೊಂಡಿರಲ್ಲ, ಯಾರು ಸರ್ ಶಿಕಾರಿಪುರದವರು, ಅವತ್ತು ನೀವು ಔಷಧಿ ಹಾಂ ಹೇಳಿ ಏನಾಗಿದೆ ಸರ್, ಅಕ್ಕಪಕ್ಕದ್ದು ಜಮೀನೆಲ್ಲ ಎಂಬತ್ತು ಭಾಗ ಹೋಯ್ತು ಸರ್, ನಂದೊಬ್ಬಂದೇ ಈಗ ಉಳಿದಿರೋದು, ತುಂಬ ಧನ್ಯವಾದ, ಅವತ್ತು ನೀವು ಧೈರ್ಯವಾಗಿ ನಂಬಿ ಮುಂದುವರಿರಿ ಅಂದು ಮುಂದುವರೆದ್ವಿ, ನನಗೆ ಉಳಿತಾಯನೂ ಆಯಿತು, ಬೆಳೆನೂ ಉಳೀತು.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಇವತ್ತು ಚೆನ್ನಾಗಿದೆ ಬೆಳೆ. ಹೌದು, ಉಳಿತು. ಹ್ಮ್ ಹ್ಮ್
ಹಾಗಾಗಿ ದಯವಿಟ್ಟು ಸಂಪರ್ಕ ಮಾಡೋದು ಬಹಳ ಮುಖ್ಯ.
ಹಾ ಶುಂಠಿ ಬೆಳೆಯನ್ನ ಬಾಧಿಸ್ತಕ್ಕಂತಹ ಯಾವುದೇ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ತಮ್ಮ ಸಲಹೆ ಬೇಕು ಅಂತ ಹೇಳಿದ್ರೆ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ಮೊಬೈಲ್ ದೂರವಾಣಿ ಮುಖಾಂತರ ಸಂಪರ್ಕ ಮಾಡ್ಬೋದು. ಒಂಬತ್ತು ಆರು ಒಂದು ಒಂದು ಎಂಟು ಐದು ಸೊನ್ನೆ ಎಂಟು ಮೂರು ನಾಲ್ಕು,
ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
ಒಂಬತ್ತು ಆರು ಒಂದು ಒಂದು ಎಂಟು ಐದು ಸೊನ್ನೆ ಎಂಟು ಮೂರು ನಾಲ್ಕು.
ಒಳ್ಳೆಯದು ಡಾಕ್ಟರ್ ಕೆ ಎನ್ ಹರ್ಷ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಶುಂಠಿ ಬೆಳೆಯನ್ನ ಬಾಧಿಸ್ತಕ್ಕಂತಹ ವಿವಿಧ ರೋಗಗಳ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಶುಂಠಿ ಬೆಳೆ ಬಾಧಿಸುವ ವಿವಿಧ ರೋಗಗಳ ನಿರ್ವಹಣೆ ಕುರಿತಂತೆ ಸಕಲೇಶಪುರದ ದೋಣಿಗಾಲ್ನಲ್ಲಿರುವ ಸಾಂಬಾರ ಮಂಡಳಿಯ ಏಲಕ್ಕಿ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಕೆಎನ್ ಹರ್ಷ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.